Shivamogga Lok Sabha ಕ್ಷೇತ್ರದಲ್ಲಿ ಬಿವೈ Raghavendra ಪ್ರಚಾರದಲ್ಲಿ ತೊಡಗಿಕೊಂಡಿದ್ದಾರೆ. ಇವತ್ತು ಶಿವಮೊಗ್ಗದಲ್ಲಿ ಮಹಿಳಾ ಸಮಾವೇಶವನ್ನ ನಡೆಸಿದ್ದಾರೆ. bjp ಅಭ್ಯರ್ಥಿ ಮಹಿಳಾ ಸಮಾವೇಶದ ಮೂಲಕ ಮತ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಶಿವಮೊಗ್ಗದಲ್ಲಿ ಮಾತೃಶಕ್ತಿಯ ಆಶೀರ್ವಾದ ಇದ್ದಾಗ ಹೆಚ್ಚಿನ ಅಂತರದಲ್ಲಿ ಗೆಲುವಾಗುತ್ತೆ. ಪ್ರಧಾನಿ ಮೋದಿ ಅವರು ಮಹಿಳೆಯರ ಪರ ಹಲವು ಕಾರ್ಯಕ್ರಮಗಳನ್ನು ನೀಡಿದ್ದಾರೆ. ಅದೆಲ್ಲವೂ ಕೂಡ ಆಶೀರ್ವಾದವಾಗಿ ಪರಿವರ್ತನೆ ಆಗುತ್ತೆ ಅಂತ ಹೇಳಿ ರಾಘವೇಂದ್ರ ಭರವಸೆಯನ್ನು ಇಟ್ಕೊಂಡಿದ್ದಾರೆ, ಭರವಸೆಯ ಮಾತುಗಳನ್ನು ಹೇಳಿದ್ದಾರೆ.
ಶಿವಮೊಗ್ಗ bjp ಅಭ್ಯರ್ಥಿ BY Raghavendra ಅವರು ಅಬ್ಬರದ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಈಗ ನಿಮ್ ಜೊತೆ ಸರ್, ಇವತ್ತು ಅಬ್ಬರದ ಪ್ರಚಾರವನ್ನ ಮಾಡ್ತಾ ಇದ್ದಾರೆ, ಹೇಗೆ ನಡೀತಿದೆ ಸರ್ ಪ್ರಚಾರ?
ನಮ್ಮ ಶಿವಮೊಗ್ಗ ನಗರದಲ್ಲಿ ಮಹಿಳಾ ಸಮಾವೇಶ, ಮಾತೃಶಕ್ತಿಯ ಒಂದು ಆಶೀರ್ವಾದ ಇದ್ದಾಗ ಒಂದು ಹೆಚ್ಚಿನ ಅಂತರದಿಂದ ಗೆದ್ದು ಬರ್ಲಿಕ್ಕೆ ಸಾಧ್ಯ ಆಗುತ್ತೆ. ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರು ಕೊಟ್ಟಂತ ಮಹಿಳೆಯರ ಪರವಾಗಿ ಕೊಟ್ಟಂತ ಕಾರ್ಯಕ್ರಮಗಳೇನಿದೆ ಇದೆಲ್ಲದೂ ಕೂಡ ಆಶೀರ್ವಾದವಾಗಿ ಪರಿವರ್ತನೆ ಆಗುತ್ತೆ.
ಅಂದ್ರೆ ಸರ್, ಕಾಂಗ್ರೆಸ್ ಅವರು ಮಹಿಳೆ ಗ್ಯಾರಂಟಿ ಕೊಟ್ಟಿದ್ದು ಅನ್ನೋ ಕಾರಣಕ್ಕೆ ಅವ್ರು ಹೇಳ್ತಾ ಇದ್ದಾರೆ, ನೀವು ಜಾಸ್ತಿ ಮಹಿಳಾ ಮತದಾರರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಇವತ್ತು ಪ್ರಮುಖವಾಗಿ ಅಂತ.
ರಾಷ್ಟ್ರೀಯ ವಿಚಾರಗಳನ್ನ ಇಟ್ಕೊಂಡು ತಮ್ಮ ತಾಯಿಂದರು ಆ ದಿಕ್ಕಲ್ಲಿ ನೋಡ್ತಿದ್ದಾರೆ. ದೇಶಕ್ಕೆ ಅನೇಕ ದೇಶಪರವಾದಂತ ಮಕ್ಕಳನ್ನ ಈ ನಾಡಿಗೆ ಕೊಟ್ಟಂತ ನಮ್ಮ ತಾಯಿಂದರು. ಹಾಗಾಗಿ ಅವ್ರು ಯಾವತ್ತೂ ಕೂಡ ರಾಷ್ಟ್ರದ ವಿಚಾರಗಳು ಬಂದಾಗ ರಾಷ್ಟ್ರಕ್ಕೆ ಪರ ಇರುವಂತ ಭಾರತೀಯ ಜನತಾ ಪಕ್ಷ ಮತವನ್ನ ಹಾಕ್ತಾರೆ ಹೊರತು ಬೇರೆ ದಿಕ್ಕಲ್ಲಿ ಚಿಂತನೆ ಮಾಡಲ್ಲ ಸರ್.
ರಾಘವೇಂದ್ರ ಅಭಿವೃದ್ಧಿ ಕಾರ್ಯಗಳು ಇಟ್ಕೊಂಡು ಪ್ರಚಾರ ಮಾಡ್ತಾ ಇದ್ದಾರೆ ಪ್ರಮುಖವಾಗಿ ಅಂತ.
ಎಸ್ ಸರ್, ನಮ್ಮ ಅಭಿವೃದ್ಧಿ ಕಾರ್ಯ, ಮೋದಿಜಿಯವರ ರಾಷ್ಟ್ರೀಯತೆ ವಿಚಾರ, ವಿಶ್ವಗುರು ಆಗ್ಬೇಕು ಅಂತ ಸಂಕಲ್ಪ ಇಟ್ಕೊಂಡು ನಮ್ಮ ತಾಯಂದಿರ ಮಧ್ಯೆ ನಾವು ಚುನಾವಣೆ ಪ್ರಚಾರ ಮಾಡ್ತಾ ಇದ್ದೀವಿ.
ಸರ್, ಇವತ್ತು ಎಲ್ಲೆಲ್ಲಿ ಪ್ರಚಾರ ಮಾಡ್ತೀವಿ ಸರ್, ಮತ್ತೆ ನಾಳೆ ಎಲ್ಲೆಲ್ಲಿ ಪ್ರಚಾರ ಮಾಡ್ತೀವಿ?
ಇವತ್ತು ಇಲ್ಲಿ ಶಿವಮೊಗ್ಗ ನಗರದಲ್ಲಿ, ಮಧ್ಯಾಹ್ನ ಹೊಸನಗರದಲ್ಲಿ, ಆ ಆಯನೂರು ಕುಂಸಿ ಈ ಭಾಗದ ನನ್ನ ಪ್ರಚಾರಗಳಿದೆ ಸರ್. Thank you.
ಪ್ರಮುಖವಾಗಿ ಇದು bjp ಅಭ್ಯರ್ಥಿ BY Raghavendra ಅವರ ಮತ್ತು ಮಹಿಳಾ ಮತದಾರರನ್ನ, ಅಂದ್ರೆ ಕೇಂದ್ರ ಸರ್ಕಾರ ಮಹಿಳೆಯರಿಗೆ ಹೆಚ್ಚಿನ ಕಾರ್ಯಕ್ರಮವನ್ನು ಕೊಟ್ಟಿದೆ, ಅದರ ಆಧಾರವಾಗಿ ನಾವು ಪ್ರಚಾರವನ್ನ ಮಾಡ್ತಾ ಇದ್ದೇವೆ. ಜೊತೆಗೆ ಪ್ರಮುಖವಾಗಿ ಇವತ್ತು ಕೂಡ ಶಿವಮೊಗ್ಗ ತಾಲೂಕು ಮತ್ತೆ ಭದ್ರಾವತಿ ತಾಲೂಕಿನಲ್ಲೂ ಕೂಡ ಪ್ರಚಾರವನ್ನ ಮಾಡ್ತಾರೆ ಅನ್ನೋ ಮಾತನ್ನ ರಾಘವೇಂದ್ರ ಅವರು ಹೇಳ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ಮಹೇಶ್ ಜೊತೆ ನವೀನ್ ಪುರ್ದಾಲ್, ಟಿವಿ ಫೈವ್ ಶಿವಮೊಗ್ಗ.